ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು H S Sudhindra Kumar. B J P versus J D S, Rudresh versus Javarayigowda ವಿಶೇಷ ಕಾರ್ಯಕ್ರಮ. ಏನಿದು? ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಮುಖಂಡ ರುದ್ರೇಶ್ ರವರ ಹುಟ್ಟುಹಬ್ಬದೊಳಗೆ ಬಿ ಜೆ ಪಿಯ ಅಗ್ರಗಣ್ಯ ನಾಯಕ ಬಿ ಎಸ್ ಯಡಿಯೂರಪ್ಪನವರು ರುದ್ರೇಶ್ ರವರು ಮುಂದಿನ ಅಭ್ಯರ್ಥಿ ಅಂಥೇಳಿ ಘೋಷಣೆಯನ್ನು ಮಾಡಿಬಿಟ್ರು. ಆ ಘೋಷಣೆಯಾದ ತಕ್ಷಣದಿಂದ ಅದರ ಪ್ರಥಮ ವರದಿಯೂ ಕೂಡ ಸುದ್ದಿ ಮೃದಂಗದಲ್ಲಿಯೇ ಪೂರ್ಣ ಪ್ರಮಾಣದೊಳಗೆ ಬಿತ್ತರಗೊಂಡಂಥದ್ದು. ಬಿತ್ತರಗೊಂಡಂತಹ ಸುದ್ದಿ ನವದೆಹಲಿಯೂ ತಲುಪ್ತು. ನವದೆಹಲಿಯಿಂದ ಕರ್ನಾಟಕಕ್ಕೆ ದೂರವಾಣಿ ಬಂತು. ಇದೆಲ್ಲ ಕತೆಗಳು ಬೇರೆ ಇರಲಿ, ಅದು ನಮ್ಗೆ ಬೇಡ ಈಗ. ಆ ಸುದ್ದಿ ಬಂದ ನಂತರದೊಳಗೆ ಸಾಕಷ್ಟು ಸಂಚಲನ ಸೃಷ್ಟಿಯಾಯಿತು. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳದ ಅಧ್ಯಕ್ಷರು, ನಾಲ್ಕು ಬಾರಿ ಶಾಸಕ ಸ್ಥಾನದಿಂದ ಪರಾಭವಗೊಂಡಿರ್ತಕ್ಕಂಥ ಹಾಲಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಟಿ ಎನ್ ಜವರಾಯಗೌಡರವರು ಒಂದಷ್ಟು ಮಾತುಗಳನ್ನು ಆಡಿದ್ದಾರೆ. ಅವರು ಮಾತನಾಡುವಾಗ ನಿಜಕ್ಕೂ ನನಗೆ ಪಕ್ಷಾತೀತವಾಗಿ ಒಂದು ಮಾತನ್ನು ಅವರು ಗಮನಿಸಿದಂಥದ್ದು ಅಂತ ಹೇಳಿದ್ರೆ, ಯಾಕೆ ಈ ಮಾತು ಹೇಳ್ತಾ ಇದ್ದೀವಿ ಅಂತಂದರೆ, ನಾವೇನು ಜವರಾಯಗೌಡರನ್ನ ಹೊಗಳಬೇಕು, ಇನ್ನೊಬ್ಬರನ್ನ ಹೊಗಳಬೇಕು, ತೆಗಳಬೇಕು ಅಂತಲ್ಲ. ಟಿ ಎನ್ ಜವರಾಯಗೌಡರು ಪ್ರತಿ ಹಂತದಲ್ಲಿಯೂ ಕೂಡ ಬಿ ಎಸ್ ಯಡಿಯೂರಪ್ಪನವ್ರ ಬಗ್ಗೆ ಕೇಳಿದಾಗೆಲ್ಲ ಅವರು ಭಾರತೀಯ ಜನತಾ ಪಕ್ಷದ ಪರಮೋಚ್ಚ ನಾಯಕರು ಅನ್ನುವ ಮಾತನ್ನೇ ಸಂಬೋಧನೆಯನ್ನು ಮಾಡಿದರು. ಬಿ ಜೆ ಪಿಯ ಮಾಜಿ ಮುಖ್ಯಮಂತ್ರಿ ಅಂತನೋ ಅಥವಾ ಹಿರಿಯ ನಾಯಕರು ಅಂತನೋ ಹೇಳಲಿಲ್ಲ. ಪರಮೋಚ್ಚ ನಾಯಕ ಅನ್ನುವಂತಹ ಗೌರವ ಸೂಚಕ ಪದವನ್ನು ಬಳಸುವಂಥದ್ದು ಟಿ ಎನ್ ಜವರಾಯಗೌಡರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ಯಾಕೆ ಅಂತಂದರೆ ಯಾವ ಪಕ್ಷದಲ್ಲಿರುವಂಥ ಹಿರಿಯರನ್ನು ಕೂಡ ನಮ್ಮ ವಿರುದ್ಧದ ಹೇಳಿಕೆ ಬಂತು ಅಂದಾಕ್ಷಣ ಅವರನ್ನು ಅಗೌರವದಿಂದ ಕಾಣುವಂತಹ ವ್ಯಕ್ತಿತ್ವ ಜವರಾಯಗೌಡರಿಗೆ ಇಲ್ಲ ಅನ್ನುವ ಕಾರಣಕ್ಕೆ ಅವರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ಜವರಾಯಗೌಡರು ಒಂದು ಮಾತನ್ನು ಹೇಳಿದ್ರು, ಅವ್ರು ಯಾಕೆ ಹೇಳಿದ್ರೋ ಗೊತ್ತಿಲ್ಲ, ಜೆ ಡಿ ಎಸ್ನ ಅಗ್ರಗಣ್ಯ ನಾಯಕರು ಕುಳಿತದೆಲ್ಲ ತೀರ್ಮಾನವನ್ನು ಮಾಡ್ತಾರೆ ಅನ್ನುವಂಥ ಮಾತುಗಳನ್ನು ಕೂಡ ಆಡಿದರು. ಅವ್ರು ಏನು ಹೇಳಿದ್ರು ಅನ್ನುವಂಥ ಪೂರ್ಣ ವಿವರ ನಿಮಗೆ ಕೊಡುವುದಕ್ಕೂ ಮುನ್ನ ನಮ್ಮ ಒಂದು ಪ್ರಶ್ನೆಗೆ ಅವರ ಒಂದು ಉತ್ತರ ಇದ್ದಿದ್ದು ಏನು ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆಗೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಕ್ಕೆ ಈ ಕ್ಷೇತ್ರದ ಹಾಲಿ ಶಾಸಕರು ಕಾರಣ, ಈಗ ಅವ್ರ ಜೊತೆಗೆ ಸಂಬಂಧವೂ ಚೆನ್ನಾಗಿದೆ, ಅವರಿಗೆ ಅನುಕೂಲ ಮಾಡಿಕೊಡಬಹುದೇನೋ ಅನ್ನುವ ದೃಷ್ಟಿಕೋನದಿಂದ ಅವರು ಹೇಳಿರಬಹುದೇನೋ ಅನ್ನುವಂತಹ ಉತ್ತರದ ಜೊತೆಗೆ ಆ ರೀತಿ ಮಾಡಲಿಕ್ಕೆ ಹೊರಟರೆ ಬಿ ಜೆ ಪಿಯ ಹೈಕಮಾಂಡ್ ಒಪ್ಪಿಕೊಳ್ಳುವುದಿಲ್ಲ ಎನ್ನುವ ಮಾತನ್ನು ಟಿ ಎನ್ ಜವರಾಯಗೌಡರು ಹೇಳಿದರು. ಅನೇಕ ವಿಷಯಗಳ ಚರ್ಚೆಯೂ ಕೂಡ ಆಯಿತು. ಟಿ ಎನ್ ಜವರಾಯಗೌಡರು ನನಗೆ ಅವಕಾಶ ಕೊಟ್ಟರೆ ನಾನು ಸ್ಪರ್ಧೆ ಮಾಡ್ತೇನೆ, ಇಲ್ಲ ಕುಮಾರಸ್ವಾಮಿಯವರಿಗೆ ಸ್ಪರ್ಧೆ ಮಾಡಲಿ, ಇಲ್ಲ ನಿಖಿಲ್ ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡಲಿ ಅಂತ ಹೇಳಿದ್ರು. ನಿಖಿಲ್ ಕುಮಾರಸ್ವಾಮಿಯೇ ಯಾಕೆ ಸ್ಪರ್ಧೆ ಮಾಡಬೇಕು?
ಅದಕ್ಕೆ ಟಿ ಎನ್ ಜವರಾಯಗೌಡರು ಏನೇನು ಹೇಳಿದ್ದಾರೆ ಎಲ್ಲ ಪ್ರಶ್ನೆಗಳಿಗೂ ಪರಮೋಚ್ಚ ನಾಯಕ ಯಡಿಯೂರಪ್ಪನವರು ದಿಢೀರೆಂದು ಘೋಷಿಸಿದ ಅಭ್ಯರ್ಥಿ ವಿಷಯ ಕುರಿತಂತೆ ಜೆ ಡಿ ಎಸ್ನ ಟಿ ಎನ್ ಜವರಾಯಗೌಡ ಏನು ಹೇಳಿದ್ರು ಅನ್ನುವಂಥ ಪೂರ್ಣ ಪ್ರಮಾಣದ ಸಂದರ್ಶನದ ವರದಿ ನಿಮ್ಮ ಗಮನಕ್ಕೆ.
ಸುದ್ದಿ ಆಗಿದೆ ಯಶವಂತಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ರುದ್ರೇಶ್ ಅವ್ರನ್ನ ಅಭ್ಯರ್ಥಿ ಅಂತ ಯಡಿಯೂರಪ್ಪನವರು ಘೋಷಣೆ ಮಾಡಿದ್ದಾರೆ. ಏನು ಅನ್ನಿಸ್ತಾ ಇದೆ? ನೀವು ಇವತ್ತಿನವರೆಗೂ ಬಲಾಢ್ರಿ, ಇಲ್ಲಿ ಎರಡನೇ ಮಾತೇ ಇಲ್ಲ. ಸೋಲು ಅಂತ ಆಗಿದ್ರು ಕೂಡ ನಾಲ್ಕು ಬಾರಿಯೂ ಕೂಡ ಜವರಾಯಗೌಡರೇ ಶಾಸಕರು ಎಲ್ಲರ ಭಾವನೆಯಲ್ಲಿರ್ತಕ್ಕಂಥದ್ದು. ಅವರ ಹೇಳಿಕೆಯಿಂದ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಸರ್, ಈಗ J D S B J P ಎರಡು ಒಂದು ಆಗಿ ಲೋಕಸಭಾ ಚುನಾವಣೆಯನ್ನು ಎದುರಿಸಿರೋದು ನಿಮಗೆಲ್ಲರಿಗೂ ಗೊತ್ತಿದೆ. ಲೋಕಸಭಾ ಚುನಾವಣೆಯಲ್ಲಿ ಎರಡು ಪಕ್ಷಗಳು ಒಂದಾದ ಮೇಲೆ ಉತ್ತಮವಾದ ಫಲಿತಾಂಶ ಕರ್ನಾಟಕ ರಾಜ್ಯನ ಕೊಟ್ಟರು. ಅದು ಬಿ ಜೆ ಪಿ ಪಕ್ಷಕ್ಕೂ ಅನುಕೂಲ ಆಯಿತು, ಜೆ ಡಿ ಎಸ್ ಪಕ್ಷಕ್ಕೂ ಅನುಕೂಲ ಆಯಿತು. ಇದಾದ ನಂತರ ಎರಡು ಪಕ್ಷದ ಕಾರ್ಯಕರ್ತರು ಮುಖಂಡರು ಭಾಳ ಹುಮ್ಮಸ್ಸಲ್ಲಿದ್ದರು. ನಾವು ನಾಳೆ ಒಂದಾಗಿ ಹೋದರೆ ಮುಂಬರ್ತಕ್ಕಂಥ ಲೋಕಲ್ ಬಾಡಿ ಚುನಾವಣೆ ಇರ್ಬೋದು, ವಿಧಾನಸಭೆ ಚುನಾವಣೆಯನ್ನು ಗೆಲ್ತೀವಿ ಅನ್ನೋ ಹುಮ್ಮಸ್ಸಲ್ಲಿ ಕಾರ್ಯಕರ್ತರಿದ್ದರು. ಇವರು ಏಕಾಏಕಿ ಬಂದು ರುದ್ರೇಶ್ ಮೇಲೆ ಇರ್ತಕ್ಕಂಥ ಪ್ರೀತಿಗೋ ಅವ್ರ ಮನೇಲಿ ಒಬ್ಬ ಕುಟುಂಬ ಸದಸ್ಯ ಅನ್ನೋ ಒಂದು ರೀತಿಯಲ್ಲಿ ತಿಳ್ಕೊಂಡು ಅವರಿಗೆ ಬರ್ತಡೇ ವಿಶ್ವಾಸ ಮಾಡೋದಾಗ ಅವ್ರನ್ನ ಅನೌನ್ಸ್ ಮಾಡಿಬಿಟ್ರು. ಅದು ಯೋಚನೆ ಮಾಡಬೇಕಾಗಿತ್ತು. ಇಲ್ಲಿ ಮೈತ್ರಿಯಲ್ಲಿದ್ದೀವಿ, ಜೆ ಡಿ ಎಸ್ ಪ್ರಬಲವಾಗಿದೆ, ನಾಲ್ಕು ಬಾರಿನೂ ಪ್ರಬಲ ಸ್ಪರ್ಧೆಯನ್ನು ಒಡ್ಡಿದೆ, ಅಲ್ಪ ಹಂತದಿಂದ ಸೋತಿರ್ಬೋದು ಅಂತೇಳಿ ಯೋಚನೆ ಮಾಡಬೇಕಾಗಿತ್ತು. ಅವರು ಯೋಚನೆ ಮಾಡಿದ್ರೆ ಏಕಾಏಕಿ ಘೋಷಣೆ ಮಾಡಿದಾಗ ಎಲ್ಲೋ ಒಂದು ಕಡೆ ಎರಡು ಪಕ್ಷದ ಕಾರ್ಯಕರ್ತರಿಗೆ, ನಂದು ಒಂದೇ ಪಕ್ಷ ಅಲ್ಲ, ಗೊಂದಲಕ್ಕೀಡಾದರು. ಇದೇನಪ್ಪ ಮೈತ್ರಿ ಅಂತಾರೆ ಇವರು, ಬಿ ಜೆ ಪಿ ಅನೌನ್ಸ್ ಮಾಡೋದು, ಜವರಾಯಗೌಡರು ನಾಲ್ಕು ಸರಿ ಸೋತಿದ್ದಾರೆ, ಪ್ರಬಲವಾದ ಅಭ್ಯರ್ಥಿ ಇದ್ದಾರೆ, ಅವರು ಒಂದು ಆಕಾಂಕ್ಷೆ ಇಟ್ಕೊಂಡವ್ರೆ, ಅವ್ರಿಗೆ ಸಿಗುತ್ತೆ, ನಾವೆಲ್ಲ ಈ ಸರಿ ಕೆಲಸ ಮಾಡಿ ಎನ್ ಡಿ ಎ ಒಂದಾಗಿಂದ ಗೆದ್ಬಿಡ್ತಾರೆ, ನಮಗೂ ಮುಂದಿನ ದಿನಗಳಲ್ಲಿ ಕೆಲಸ ಕಾರ್ಯ ಆಗ್ಬೋದು, ಒಂದ್ಸರಿ ಶಾಸಕರಾಗಿ ನೋಡಬೇಕು ಅನ್ನೋ ಆಸೆ ಇಟ್ಕೊಂಡಂಥ ನಮ್ಮ ಪಕ್ಷದ ಕಾರ್ಯಕರ್ತರು ಬಿ ಜೆ ಪಿ ಕಾರ್ಯಕರ್ತರಿಗೆ ಎಲ್ಲೋ ಒಂದು ಕಡೆ ನಿರಾಸೆ ಆಗಿದೆ.
ನೀವು ಮುಂದೆ ಏನು ತೀರ್ಮಾನ ತೆಗೆದುಕೊಳ್ತೀರಿ ಸರ್? ಯಾಕೆ ಅಂತ ಹೇಳಿದ್ರೆ ಜೆ ಡಿ ಎಸ್ ಪ್ರಬಲವಾಗಿರುವಂಥದ್ದಂತೂ ಸತ್ಯ. ಇಲ್ಲಿ ಏಕಾಏಕಿ ಯಡಿಯೂರಪ್ಪನಂತ ಹಿರಿಯರು ಈ ಟೈಪ್ ಅನೌನ್ಸ್ ಮಾಡಿದ್ರೆ ಅದಕ್ಕೊಂದು ನೀತಿ ಅನ್ನುವಂಥದ್ದಿಲ್ವಾ? ಚುನಾವಣೆ ಒಳಗೆ ಒಂದು ಸಮಿತಿಯಲ್ಲಿ ತೀರ್ಮಾನ ಆಗಬೇಕಾದ್ದು, ಕುಮಾರಸ್ವಾಮಿ ದೇವೇಗೌಡರು ಕೂತು ತೀರ್ಮಾನವನ್ನು ಮಾಡಬೇಕು. ಏಕಾಏಕಿ ಇಂಥ ದೊಡ್ಡವರೇ ಈ ತಪ್ಪನ್ನು ಮಾಡಿದ್ರೆ ಸಣ್ಣ ಕಾರ್ಯಕರ್ತರ ಪರಿಸ್ಥಿತಿ ಏನು?
ಈಗ ನೀವು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಸಮಂಜಸವಾಗಿದೆ. ಆದರೆ ಯಡಿಯೂರಪ್ಪನವರು ಬಿ ಜೆ ಪಿ ಪಕ್ಷದ ಪರಮೋಚ್ಚ ನಾಯಕರು, ಪ್ರಶ್ನಾತೀತ ನಾಯಕರು. ಅವ್ರನ್ನ ನಾವು ಪ್ರಶ್ನೆ ಮಾಡೋದಕ್ಕೆ ಆಗೋದಿಲ್ಲ.
ಅವರ ಹಿರಿತನಕ್ಕೆ ನಾವು ಗೌರವಿಸ್ಬೇಕಾಗ್ತದೆ. ಎಲ್ಲೋ ಒಂದು ಕಡೆ ಯಾವ ಆಧಾರದ ಮೇಲೆ ಹೇಳಿದ್ರು ಅಂತ ನಾವು ಊಹೆ ಮಾಡ್ಕೊಳ್ತಕ್ಕಂಥ ವಿಚಾರ ಇದು. ಅದರಿಂದ ಮುಂದಿನ ದಿನಗಳಲ್ಲಿ ಎರಡು ಪಕ್ಷಗಳು ಕೂತ್ಕೊಂಡು ಯಾರಿಗೆ ಟಿಕೆಟ್ ಕೊಟ್ಟರೆ ಗೆಲ್ತಾರೆ, ಯಾರಿಗೆ ಕೊಟ್ಟರೆ ಸೋಲ್ತಾರೆ ಅನ್ನೋದನ್ನು ಎರಡು ಪಕ್ಷಗಳು ಮೈತ್ರಿಯಾಗಿ ಹೋಗೋದಾದರೆ ತೀರ್ಮಾನ ಮಾಡಿ ಒಂದು ಅನೌನ್ಸ್ ಮಾಡಿದ್ರೆ ಒಳ್ಳೆಯದು. ಅದಕ್ಕೆ ನಾವು ಬದ್ಧವಾಗಿರ್ತೀವಿ. ಒಂದು ವೇಳೆ ನಾವು ಮೈತ್ರಿದೇ ಇಲ್ಲ, ನಾವು ಜೆ ಡಿ ಎಸ್ ಜೊತೆಗೆ ಹೊಂದಾಣಿಕೆಗೆ ಹೋಗಲ್ಲ, ನಮ್ಮ ಇಷ್ಟಕ್ಕೆ ಬಂದಂಗೆ ನಾವು ಹೋಗ್ತೀವಿ ಅನ್ನೋದಾದರೆ ನಮ್ಮ ಹೈಕಮಾಂಡು ಕುಮಾರಸ್ವಾಮಿ ದೇವೇಗೌಡರು ಏನು ತೀರ್ಮಾನ ತಗೋತಾರೆ ಆ ತೀರ್ಮಾನಕ್ಕೆ ನಾವು ಬದ್ಧವಾಗಿ ಹೋಗೋದಕ್ಕೆ ಬದ್ಧ ಇದ್ದೀವಿ. ಒಂದು ವೇಳೆ ಮೈತ್ರಿ ಆಗಿಲ್ಲ ಅಂದರೂ ಚುನಾವಣೆ ನಡೆಸೋದಂತೂ ನೂರಕ್ಕೆ ನೂರು ಸತ್ಯ. ಜೆ ಡಿ ಎಸ್ಸು ಈ ಸರಿ ಗೆಲ್ತದೆ. ಆದರೆ ನನ್ನ ಒಂದು ಆಸೆ ಏನಿದೆ ಅಂದರೆ ನಿಖಿಲ್ ಕುಮಾರಸ್ವಾಮಿ ಅವರು ಏನಾದರೂ ಮಾಡಿ ಆ ಶಾಸಕರಾಗಿ ಆಯ್ಕೆ ಮಾಡಬೇಕು, ಈ ರಾಜ್ಯದಲ್ಲಿ ಒಬ್ಬ ಪ್ರಭಾವಿ ಮುಖಂಡರಾಗಿ ಬೆಳೆಸ್ಬೇಕು ಅಂತ ನಮ್ಮೆಲ್ಲರ ಆಸೆ ಇದೆ. ಅವ್ರೇನಾರ ಬಂದರೆ ರಾಮನಗರದಲ್ಲಿ ಇಲ್ಲದೆ ಇಲ್ಲಿಗೆ ಅವ್ರಿಗೆ ಬಿಟ್ಕೊಟ್ಟು ಚುನಾವಣೆ ಮಾಡಿ ಗೆಲ್ಸ್ಕೊಂಬರ್ತೀವಿ. ಒಂದು ವೇಳೆ ಅವ್ರು ಇಲ್ಲ ಅಂದರೆ ಖಂಡಿತ ಕುಮಾರಣ್ಣವ್ರು ಬಯಸಿದ್ರೆ ದೇವೇಗೌಡರು ತೀರ್ಮಾನ ಮಾಡಿ ನನಗೆ ಟಿಕೆಟ್ ಕೊಟ್ಟರೆ ಖಂಡಿತ ನಾನೇ ನಿಂತು ಗೆದ್ದು ಬರ್ತೀನಿ ಅನ್ನೋ ಆತ್ಮವಿಶ್ವಾಸ ಇದೆ.
ಸರ್, ನಿಖಿಲ್ ಕುಮಾರಸ್ವಾಮಿ ಬಿಟ್ಕೊಡ್ತೀನಿ ಅಂತ ಹೇಳ್ತಾರೆ, ಸ್ಥಳೀಯರಿಗೆ ಬಿಟ್ಕೊಡ್ತೀನಿ ಅಂತ ಯಾಕೆ ನಿಮ್ಮ ಬಾಯಲ್ಲಿ ಬರಬಾರ್ದು ಅನ್ನುವಂಥದ್ದು ಒಂದು. ನೀವು ಯಾಕೆ ನಿಂತ್ಕೊಳ್ಳಲ್ಲ? ಕೊಟ್ಟರೆ ಅನ್ನೋದಕ್ಕಿಂತ ನಾಲ್ಕು ಬಾರಿ ಸೋತಿದ್ದೀರಿ. ಯಾರೋ ಮಾತಾಡ್ತಾರೆ ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂತೀನಿ ಅಂತ. ಖಂಡಿತವಾಗಿ ನಿಮ್ಮ ಆರೋಗ್ಯ ಸದೃಢವಾಗಿದೆ, ನೀವು ಇನ್ನೂ ಚುನಾವಣೆ ಗೆಲ್ಲುವಂಥ ಸಾಧ್ಯತೆಗಳಿದ್ದಾವೆ. ಯಾಕೆ ಏಕಾಏಕಿ ಒಂದು ಹೆಜ್ಜೆ ಹಿಂದಿಡುವ ಪ್ರಯತ್ನವನ್ನು ನೀವು ಮಾಡ್ತೀರಿ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಮ್ಮಲ್ಲಿ ಏನ ಭಾವನೆ ಆಗಿದೆ, ಈ ನನಗೆ ಲೋಕಲ್ ಅವ್ರಿಗೆ ಬಿಟ್ಕೊಡ್ಬಾರ್ದು ಅನ್ನೋ ಪ್ರಶ್ನೆ ಏನಿಲ್ಲ. ಲೋಕಲ್ ಅವ್ರಿಗೆ ಬಿಟ್ಕೊಡೋದಾದ್ರೆ ನಾನೇ ನಿಲ್ತೀನಿ. ನಿಖಿಲ್ ಅವ್ರು ಮೂರು ಕಡೆ ಸೋಲಾಯಿತು, ಅವ್ರನ್ನ ಏನಾದ್ರು ಒಂದು ಮುಂಚೂಣಿಗೆ ತರಬೇಕು. ಈ ರಾಜ್ಯ ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಐವತ್ತೆಂಟು ದಿವಸ ಸತತವಾಗಿ ಜ ಜನರಿಗೆ ಜನತಾದಳ ಮಿಸ್ ಮಿಸ್ ಕಾಲ್ ಕೊಡೋದ್ರ ಮೂಲಕ ಏನು ಮೆಂಬರ್ಶಿಪ್ ಅಭಿಯಾನವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದು ಸ್ಪಿರಿಟು ಶಕ್ತಿ ಬರಲಿ ಅಂತ. ಅವ್ರು ಎಲ್ಲಿ ಬೇಕಾದ್ರೂ ನಿಂತು ಗೆಲ್ತಾರೆ, ಆದರೆ ಬಂದರೆ ಒಂದು ನನಗೆ ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತೆಂಟು ಚುನಾವಣೆ ಆದಮೇಲೂ ಇನ್ನೂ ಎರಡು ವರ್ಷ ಎಮ್ ಎಲ್ ಸಿ ಸ್ಥಾನ ಇರ್ತದೆ. ಸೊ ಅಧಿಕಾರಕ್ಕೆ ಬಂದರೆ ಸರ್ಕಾರ ಕುಮಾರಣ್ಣ ಏನಾದರೂ ಮಾಡ್ತಾರೆ ಸರ್ಕಾರದಲ್ಲಿ. ಅದರಿಂದ ಇದೊಂದು ಭಾವನೆ ವ್ಯಕ್ತಪಡಿಸಿದ್ದೀನಿ. ನಿಖಿಲ್ ಕುಮಾರಸ್ವಾಮಿ ಅವರು ರಾಮನಗರ ನಿಲ್ಲದೆ ಆದರೆ ನನಗೆ ನಾಲ್ಕು ಸರಿ ಸೋತಿರೋದಕ್ಕೆ ಸ್ವಾಭಾವಿಕವಾಗಿ ನನಗೆ ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಕೊಟ್ಟರೆ ನಾನೇ ಕಂಟೆಸ್ಟ್ ಮಾಡ್ತೀನಿ. ಒಂದು ವೇಳೆ ಅವ್ರು ಬೇರೆ ಏನಾದರೂ ಮನಸ್ಸಲ್ಲಿ ಕುಮಾರಣ್ಣ ದೇವೇಗೌಡರಿಗಿದ್ದರೆ ಅದಕ್ಕೆ ನಾನು ಅವ್ರೇನು ತೀರ್ಮಾನ ತಗೋದು ಅದಕ್ಕೆ ಬದ್ಧ ಇದ್ದೀನಿ.
ಖಂಡಿತ ನಿಮ್ದೊಂದು ಉತ್ತಮವಾದ ತೀರ್ಮಾನ. ಆದರೆ ಈಗ ನಿಮ್ಮ ಜೊತೆಲಿರ್ತಕ್ಕಂಥ ಕಾರ್ಯಕರ್ತರಿಗೆ ಮೊನ್ನೆ ಹೇಳಿಕೆಯಿಂದ ಸಾಕಷ್ಟು ಬೇಸರ ಆಗ್ಬಿಟ್ಟಿದ್ದಾರೆ. ಪಕ್ಷ ಬಿಟ್ಟು ಹೋಗ್ಬಿಡ್ಬೋದಾ ಅನ್ನುವಷ್ಟು ಯೋಚನೆ ಮಾಡ್ತಾ ಇದ್ದಾರೆ ಅನ್ನುವಂಥ ಸುದ್ದಿ. ಅದು ಎಷ್ಟರ ಮಟ್ಟಿಗೆ ಸತ್ಯಾಸತ್ಯತೆ ಗೊತ್ತಿಲ್ಲ. ನಿಮ್ಮ ಹತ್ರ ಏನಾರು ಮಾತಾಡಿದ್ದಾರೆ ನಿಮ್ಮ ಕಾರ್ಯಕರ್ತರು, ಅವ್ರಿಗೆ ಹೇಗೆ ಸಮಾಧಾನ ಮಾಡಿದ್ದಾರೆ?
ನಮ್ಮ ಕಾರ್ಯಕರ್ತರು ನಾಲ್ಕು ಸರಿ ಸೋತಿದ್ದೀವಿ, ಇದು ಇದು ಜೆ ಡಿ ಎಸ್ ಭದ್ರಕೋಟೆ, ಬಿ ಜೆ ಪಿ ಒಂದ್ಸರಿ ಮೇಡಮ್ ಗೆದ್ದ ಮೇಲೆ Congress J D B J P ಎರಡು ಸರಿ ಚುನಾವಣೆ ಮಾಡಿ ಗೆದ್ದಿದ್ದಾವೆ. ಅವತ್ತು ಮೇಡಮ್ಮು ಇಲ್ಲೇ ಕೆ ಜೆ ಪಿ ಕ್ಯಾಂಡಿಡೇಟಾಗಿ ಇಲ್ಲೇ ನಿಂತಿರೋ ಅವತ್ತು ನಾವೇ ಗೆಲ್ತಾ ಇದ್ದೋ. ಎಲ್ಲ ಅವಕಾಶಗಳು ಕೈ ಚೆಲ್ಲಿದ್ದಾವೆ. ಅದರಿಂದ ನಾವು ನಾವೇ ನಮಗೆ ತಗೋಬೇಕು, ನಾವೇ ನಿಲ್ಲಬೇಕು, ನೀವೇ ನಿಲ್ಲಬೇಕು ಅನ್ನೋದು ಕಾರ್ಯಕರ್ತರ ಬಯಕೆ ಆಗಿದೆ. ನನ್ನ ಬಯಕೆನೂ ಅಷ್ಟೇ, ಶಾಸಕನಾಗಿ ನಾನೇನು ಮೆರಿಬೇಕು ಅಂತಿಲ್ಲ. ಒಂದ್ಸರಿ ಶಾಸಕನಾಗಿ ನನ್ನ ನಾಲ್ಕು ಬಾರಿ ನನ್ನ ನನಗೆ ಸಪೋರ್ಟ್ ಮಾಡಿ ನಿಂತಂಥವ್ರು, ನನ್ನ ಪಕ್ಷವೇ ಉಸಿರು ಅಂತ ಏನು ಜನ ನಮ್ಮ ಹಿಂದೆ ಇದ್ದಾರೆ. ಒಂದ್ಸರಿ ಸೋತ್ರೆ ಯಾರೂ ನಿಲ್ಲಲ್ಲ ಅಂತ ನಾಲ್ಕು ಬಾರಿನೂ ನನಗೆ ಹೆಚ್ಚಧಿಕ ಮತವನ್ನು ಕೊಟ್ಕೊಂಡು ಕೊಟ್ಕೊಂಡು ಪ್ರಮೋಷನ್ ತಗೊಂಡೇ ಹೋಗಿದ್ದಾರೆ. ಹಂಗಾಗಿ ಅವರಿಗೆ ಅವ್ರನ್ನ ಕೆಲಸವನ್ನು ಮಾಡೋದಕ್ಕೋಸ್ಕರ, ಅವ್ರನ್ನ ನೋವನ್ನು ಶಮನ ಮಾಡೋಕ್ಕೋಸ್ಕರ ಅವ್ರಿಗೆ ಒಂದು ಗೆದ್ದು ಒಂದು ಸಂತೋಷವನ್ನು ನೀಡಿದ್ರೆ ಮುಂದಿನ ದಿನಗಳಲ್ಲಿ ಕಾರ್ಯಕರ್ತರು ಪಕ್ಷದಲ್ಲಿ ಉಳಿತಾರೆ ಅನ್ನೋ ಭಾವನೆ ಇಟ್ಕೊಂಡು ನಾನು ನಿಲ್ಲಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಮುಂಬರುವ ಪಂಚಾಯತಿ, ತಾಲೂಕ್ ಪಂಚಾಯತಿ, Z P, B B M P ಚುನಾವಣೆಯಲ್ಲಿ ಕಾರ್ಯಕರ್ತರಿಗೋಸ್ಕರ ನನ್ನ ಸೇವೆಯನ್ನು ಮುಡುಪಿಟ್ಟಿದ್ದೀನಿ. ನನ್ನ ಕಾರ್ಯಕರ್ತರಿಗೆ ಯಾವ್ದಾದ್ರು ಒಂದು ಅಧಿಕಾರವನ್ನು ಕೊಡಿಸ್ಬೇಕು ಅಂತ ನಿಶ್ಚಲವಾದ ಒಂದು ತೀರ್ಮಾನವನ್ನು ಮಾಡಿದ್ದೀನಿ. ಖಂಡಿತ ಅವ್ರ ಜೊತೆಲಿರ್ತೀನಿ. ನಾನು ಸಾಯೋವರೆಗೂ ಚುನಾವಣೆ ನಿಲ್ಲಿ ನಿಲ್ಲದೆ ಹೋಗಲಿ, ನನ್ನ ಬೆಂಬಲಿಸ್ತಕ್ಕಂಥ ಕಾರ್ಯಕರ್ತರ ಜೊತೆಯಲ್ಲಿ ಈ ಕ್ಷೇತ್ರದಲ್ಲಿ ನಾನು ಉಸಿರೋವರೆಗೂ ಹೋರಾಟ ಮಾಡೋದಂತೂ ಸದಸ್ಯದ್ದ. ಆದ್ದರಿಂದ ನನ್ನ ಕಾರ್ಯಕರ್ತರು ಯಾರು ಗಲಿಬಿಲಿ ಗಲಿಬಿಲಿಗೊಳ್ಳಬಾರ್ದು ಅಂತೇಳಿ ನಾನು ನಿಮ್ಮ ಮೂಲಕ ಮಾ ವಿನಂತಿ ಮಾಡ್ತೀನಿ.
ಸರ್, ಕಡೆದಾಗಿ ಅಂತ ಹೇಳಿದ್ರೆ ಯಡಿಯೂರಪ್ಪನವರು ಈ ಹೇಳಿಕೆ ಕೊಟ್ಟ ಹಿನ್ನೆಲೆ ಒಳಗೆ ಎಲ್ಲ ಜವರಾಯಗೌಡರು ಸಾಕಷ್ಟು ಬಲ ಇದ್ದಾರೆ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಜವರಾಯಗೌಡರು ಮತ್ತು ಜೆ ಡಿ ಎಸ್ ಎರಡು ಬಲವನ್ನು, ಜಂಗಾ ಬಲವನ್ನು ಹುಡುಗಿಸ್ಲಿಕ್ಕೆ ಏನಾರು ಈ ರೀತಿ ಹೇಳಿಕೆಯನ್ನು ಕೊಟ್ರ ಕಾಂಗ್ರೆಸ್ಗೆ ಏನಾರು ಇಂಟರ್ನಲ್ ಸಪೋರ್ಟ್ ಮಾಡೋಕ್ಕೆ ಅಂತ ಚರ್ಚೆ ಆಗ್ತಾ ಇದೆ.
ಅದು ಒಂದು ರೀತಿಯಲ್ಲಿ ಒಪ್ಪಿದ್ರು ಒಪ್ಪೋದು. ಯಾಕೆ ಅಂತಂದರೆ ಸನ್ಮಾನ್ಯ ಈಗಿರ್ತಕ್ಕಂಥ ಹಾಲಿ ಶಾಸಕರು ಅವ್ರಿಗೆ ಸಹಕಾರವನ್ನು ಕೊಟ್ಟು ಮುಖ್ಯಮಂತ್ರಿಯನ್ನು ಮಾಡೋಕ್ಕೆ ಮಾಡಿ ಮಾಡೋದಕ್ಕೆ ಅವರು ಸಾಕಷ್ಟು ಸಹಕಾರವನ್ನು ನೀಡಿದ್ದಾರೆ. ಮತ್ತು ಇವತ್ತು ಅವ್ರ ಹತ್ರ ಉತ್ತಮವಾದ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಅದರಿಂದ ಏನು ಇವ್ರನ್ನ ಕ್ಯಾಂಡಿಡೇಟ್ ಹಾಕಿ ರುದ್ರೇಶ್ ಅವ್ರನ್ನ ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶ ಅವ್ರಿಗಿರ್ಬೋದು. ಆದರೆ ರಾಜ್ಯ ಬಿ ಜೆ ಪಿಯ ಹೈಕಮಾಂಡು ಇದಕ್ಕೆಲ್ಲ ಒಪ್ಪಲ್ಲ ಅನ್ನೋದು ನನ್ನ ಅನಿಸಿಕೆ.
ನಿಮ್ಮ ಮತದಾರರಿಗೆ ಏನಿದೆ, ಜಾತ್ಯತೀತ ಜನತಾದಳದ್ದೇ ಒಂದಷ್ಟು ಮ್ಯಾಕ್ಸಿಮಮ್ ಓಟ್ ಇದೆ, ನೋ ಡೌಟ್ ಒಳಗೆ. ಅವ್ರಿಗೆ ಏನು ಹೇಳ್ತೀರಿ? ಉಳಿದ ಮತದಾರರಿಗೆ ಬೇಡ, ಅವ್ರಿಗೆ ಏನು ನೀವು ಇವತ್ತಿನ ಹೇಳಿಕೆ ಕೊಡ್ತೀರಿ?
ನನ್ನ ಬೆಂಬಲಿಸಿರ್ತಕ್ಕಂಥ ಒಂದು ಲಕ್ಷದ ಐವತ್ನಾಲ್ಕು ಸಾವಿರದ ಮೂವತ್ತು ಜನ ಮತದಾರರು ನನಗೆ ಇವತ್ತು ಅವ್ರ ದೇವರಿದ್ದಂಗೆ. ನಾನು ಸೋತಿದ್ರು ಯಾವತ್ತೂ ನನ್ನ ಮತದಾರರ ಬಗ್ಗೆ ನನ್ನ ಮನಸ್ಸಲ್ಲಿ ಕಿಂಚಿತ್ತೂ ಬೇಸರ ಆಗಿಲ್ಲ.
ಅವರ ಆಶೀರ್ವಾದ ಇರೋವರೆಗೂ, ಅವರ ಒಂದು ನನ್ನ ಮೇಲೆ ಪ್ರೀತಿ ಇರೋವರೆಗೂ ಈ ಈ ಈ ಕ್ಷೇತ್ರದಲ್ಲಿ ಅವ್ರ ಋಣ ತೀರಿಸುವಂಥ ಕೆಲಸವನ್ನು ಮಾಡ್ತೀನಿ. ಅವರು ನನಗೆ ಮತ ಕೊಟ್ಟಂಥ ಮತದಾರರು ಈ ಹೇಳಿಕೆಯಿಂದ ಯಾವುದೇ ನಿರಾಸೆ ಆಗಬಾರ್ದು. ನಾನು ಅವ್ರ ಜೊತೆ ಗಟ್ಟಿಯಾಗಿ ನಿಲ್ತೀನಿ.
ಜವರಾಯಗೌಡರು ಏನು ಹೇಳಿದ್ರು ಅನ್ನುವಂಥ ವಿಚಾರ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಮತ್ತೆ ವಿಶೇಷವಾದ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯ ಜೊತೆಗೆ ಈಗ ಆಗಲೇ ಅನೇಕರು ನಮ್ಮ ಹೇಳಿಕೆಗಳನ್ನು ಕೂಡ ದಾಖಲಿಸಬೇಕು, ನಮ್ಮ ಹೇಳಿಕೆಯನ್ನು ದಾಖಲಿಸಬೇಕು ಅಂಥೇಳಿ ಬಿ ಜೆ ಪಿಯ ಹಲವು ನಾಯಕರುಗಳು ಹೇಳುತ್ತಿದ್ದಾರೆ. ಜೆ ಡಿ ಎಸ್ನ ನಾಯಕರಲ್ಲ, ಎನ್ ಡಿ ಎ ಅಂತಲ್ಲ, ಬಿ ಜೆ ಪಿಯ ಹಲವರು ನಾವು ಹೇಳಿಕೆ ಕೊಡ್ತೀವಿ, ನಾವು ಹೇಳಿಕೆ ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ. ಒಂದೊಂದೇ ಒಂದೊಂದೇ ಹೇಳಿಕೆಗಳನ್ನು ನಿಮಗೆ ಕೊಡುವ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತ ಹೇಳ್ತಾ ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.